ಧಿಕ್ಕಾರ ನಿಮ್ಗೆಲ್ಲಾರ್ಗುನು. ನಾಚಿಕೆ ಆಗುತ್ತೆ ಪ್ರಕರಣವನ್ನ ನೋಡ್ತಾ ಇದ್ರೆ. ಒಂದು ಹೆಣ್ಣು ಮಗಳು, ಸೌಜನ್ಯ ಅನ್ನೋ ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯನೇ ಸಿಗಬಾರ್ದು, ಸತ್ತೋಗಿದ್ದಾಳಲ್ಲ ಅವಳೇನ್ ಬದುಕ್ ಬಂದ್ಬಿಡ್ತಾಳ ಅಂತ ಹೇಳಿ ಅವಳಿಗೆ ನ್ಯಾಯ ಸಿಗಬಾರ್ದು ಅಂತ ಹೋರಾಟ ಮಾಡ್ತಾ ಇರೋದೇ ಇಲ್ಲಿರುವಂತ ನಕಲಿ ಹಿಂದೂಗಳು, ಪೇಡ್ ಮಾಧ್ಯಮ ಅಂತವ್ರು. ತಪ್ಪಾಯ್ತು ಸ್ವಾಮಿ, ನಮ್ಮನ್ನ ಕ್ಷಮಿಸ್ಬಿಡಿ, ಸುಳ್ಳು ದೂರನ್ನ ಕೊಟ್ಟಿದ್ದೇವೆ, ರಾಜ್ಯದ ಜನರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ದೇವೆ, ಬುರುಡೆ ಪ್ರಕರಣಕ್ಕೂ ನಮ್ಗೆ ಸಂಬಂಧ ಇಲ್ಲ, ದೇವಸ್ಥಾನವನ್ನ ಟಾರ್ಗೆಟ್ ಮಾಡಿದ್ದೇವೆ, ಧರ್ಮವನ್ನ ಟಾರ್ಗೆಟ್ ಮಾಡಿದ್ದಾರೆ, ಧರ್ಮ ಧರ್ಮಗಳ ಮಧ್ಯೆ ತಂದಿಡುವಂತ ಕೆಲಸ ಮಾಡಿದ್ದೇವೆ, ಈ ಸುಳ್ಳಿನ ಪ್ರಕರಣಕ್ಕೂ ನಮಗೆ ಸಂಬಂಧ ಇಲ್ಲ, ದಯವಿಟ್ಟು ಕೊಟ್ಟಿರುವಂತ ದೂರನ್ನ ಎಫ್ I R ಕಾಪಿಯನ್ನ ರದ್ದು ಮಾಡುವಂತ ಕೆಲಸ ಮಾಡಿ, ಕ್ವಾಶ್ ಮಾಡುವಂತ ಕೆಲಸ ಮಾಡಿ ಅಂತ ಹೇಳಿ ಮಹೇಶ್ ಶೆಟ್ರು ಹಾಗೆ ಗಿರೀಶ್ ಮಟ್ಟಣ್ಣವ್ರು ಹೈಕೋರ್ಟ್ ಮೊರೆ ಹೋಗಿದ್ರು ಅಂತ ಹೇಳಿ ಇವತ್ತೆಲ್ಲಾ ಸುದ್ದಿ ಮಾಧ್ಯಮಗಳಲ್ಲಿ, ಕೆಲವೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಿರಂತರ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದಂತ ನಿಮ್ಮಂತ ಪೇಡ್ ಮೀಡಿಯಾಗೆ shame on you people. Common sense ಇಲ್ದಿರುವಂತ senseless idiots ನೀವೆಲ್ಲಾರು, senseless people ನೀವೆಲ್ಲಾರು. ಶೇಮ್ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ಒಂದಾದ್ರೂ ಸತ್ಯ ಹೇಳ್ತೀರಾ? ಮಹೇಶ್ ಶೆಟ್ರು ಹಾಗೂ ಗಿರೀಶ್ ಮಟ್ಟಣ್ಣವ್ರಿಗೆ ನಿರಂತರವಾಗಿ ನೋಟಿಸ್ ಬರ್ತಾ ಇರುತ್ತೆ, ಇಲ್ಲ ಸಲ್ಲಿದ ಸೆಕ್ಷನ್ಸ್ ಎಲ್ಲ ಹಾಕಿ ಅವ್ರನ್ನ ಬಂಧಿಸುವಂತ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ನಿರಂತರ ನೋಟಿಸ್ ಕೊಟ್ಟು ಅವ್ರನ್ನ ಬಂಧನ ಮಾಡ್ಲೇಬೇಕು ಅಂತ ಹೇಳಿ ಸುಳ್ಳು ಸುಳ್ಳು ಎಫ್ I R ದಾಖಲು ಮಾಡುವಂತ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಮಹೇಶ್ ಶೆಟ್ರು ಹಾಗೆ ಗಿರೀಶ್ ಮಟ್ಟಣ್ಣವ್ರು ಕೋರ್ಟ್ ಮೊರೆ ಹೋಗ್ತಾರೆ. ಸ್ವಾಮಿ, ಈ ಪ್ರಕರಣದಲ್ಲಿ ನಾವು ಯಾವುದೇ ತನಿಖೆಗೆ ರೆಡಿ ಆಗಿದ್ದೇವೆ, ಆದ್ರೆ ನಮ್ಮ ಮೇಲೆ ಇಲ್ಲ ಸಲ್ಲಿದ ಸೆಕ್ಷನ್ಸ್ ಆಗಿ ಎಫ್ I R ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗಿರ್ತಾರೆ. ಆದ್ರೆ ನಿರಂತರವಾಗಿ ಸುದ್ದಿ ಮಾಧ್ಯಮಗಳಲ್ಲಿ ಕೆಲವೊಂದು ಯೂಟ್ಯೂಬ್ಸ್ ಅಲ್ಲಿ ಪ್ರಸಾರ ಆಗಿದ್ದು, ಚಿನ್ನಯ್ಯ ಅಲಿಯಾಸ್ ಭೀಮಾ ಕೊಟ್ಟಿರುವಂತ ದೂರ್ನ ಕ್ವಾಶ್ ಮಾಡಿ ಅಂತ ಹೇಳಿ ಮಹೇಶ್ ಶೆಟ್ರು ಹಾಗೆ ಗಿರೀಶ್ ಮಟ್ಟಣ್ಣವರು ಕೋರ್ಟ್ ಮೊರೆ ಹೋಗಿದ್ದಾರೆ ಅಂತ ಹೇಳಿ. ಇಡಿಯಟ್ಸ್, ಚಿನ್ನಯ್ಯ ಮಾತ್ರ ಹೋಗಿ ಕ್ವಾಶ್ ಮಾಡಿಸ್ಕೊಳಕ್ಕೆ ಸಾಧ್ಯ, ಕಿರಿಕೀರ್ತಿನೂ ಹೋಗಕ್ ಸಾಧ್ಯ ಅಲ್ಲ. ಗಿರೀಶ್ ಮಟ್ಟಣ್ಣ ಹಾಗೆ ಮಹೇಶ್ ಶೆಟ್ರು ಜೊತೆಗೆ ಎಸ್ I T ಅಧಿಕಾರಿಗಳು ಸಹ ಹೋಗಿ ಕ್ವಾಶ್ ಮಾಡ್ಸಕ್ಕೆ ರೈಟ್ಸ್ ಇರಲ್ಲ. ಕ್ವಾಶ್ ಮಾಡ್ಸಕ್ಕೆ ರೈಟ್ ಇರೋದು ಅದು ಚಿನ್ನಯ್ಯ ಅಲಿಯಾಸ್ ಭೀಮಾ, ಯಾರು ದೂರುದಾರ ಆಗಿದ್ದಾನೆ ಅವನು ಮಾತ್ರ ಸಾಧ್ಯ. ಇಲ್ಲಿ ಯಾರು ದೂರುದಾರ ಆಗಿ ಬರ್ತಾನೆ ಅವನ್ನೇ ಆರೋಪಿ ಮಾಡ್ತಾರೆ, ಯಾರು ಹೋರಾಟಗಾರರು ಬರ್ತಾರೆ ಅವ್ರನ್ನೇ ಆರೋಪಿ ಮಾಡ್ತಾರೆ. ಇಲ್ಲಿ ಯಾರು ನಿಜವಾದ ಆರೋಪಿಗಳಿದ್ದಾರೆ ಅವ್ರನ್ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ನಿರಪರಾಧಿಗಳನ್ನ ಇವನು ಆರೋಪಿ ಇವನು ಆರೋಪಿ ಅಂತ ಹೇಳುವವರನ್ನ ಬಂಧಿಸುವಂತ ಕೆಲಸ, ಸುಳ್ಳು ದೂರುಗಳು ಹಾಕಿ ಪ್ರಕರಣ ದಾಖಲು ಮಾಡುವಂತ ಕೆಲಸ, ಕಾನೂನ ದುರುಪಯೋಗ ಮಾಡ್ತಾ ಇರುವಂತ ಅಧಿಕಾರಿಗಳು, ರಾಜಕಾರಣಿಗಳು. ಧಿಕ್ಕಾರ ನಿಮ್ಗೆಲ್ಲಾರ್ಗುನು. ನಾಚಿಕೆ ಆಗುತ್ತೆ ಪ್ರಕರಣವನ್ನ ನೋಡ್ತಾ ಇದ್ರೆ. ಒಂದು ಹೆಣ್ಣು ಮಗಳು, ಸೌಜನ್ಯ ಅನ್ನೋ ಹೆಣ್ಣು ಮಗಳು, ಹಿಂದೂ ಹೆಣ್ಣು ಮಗಳಿಗೆ ನ್ಯಾಯನೇ ಸಿಗಬಾರ್ದು, ಸತ್ತೋಗಿದ್ದಾಳಲ್ಲ ಅವಳೇನ್ ಬದುಕ್ ಬಂದ್ಬಿಡ್ತಾಳ ಅಂತ ಹೇಳಿ ಅವಳಿಗೆ ನ್ಯಾಯ ಸಿಗಬಾರ್ದು ಅಂತ ಹೋರಾಟ ಮಾಡ್ತಾ ಇರೋದೇ ಇಲ್ಲಿರುವಂತ ನಕಲಿ ಹಿಂದೂಗಳು, ಪೇಡ್ ಮಾಧ್ಯಮ ಅಂತವ್ರು. ಅಲ್ಲೊಬ್ಬ ಯಾವನೋ ಯೂಟ್ಯೂಬ್ ಅವನಿದಾನೆ, ಹಂಟ್ ಅಂತೆ, ಅವನಿಗೊಂದು ಕಂಟೆಂಟ್ ಬೇಕು, ಇವನ್ಗೊಂದು ಮೈಕ್ ಹಿಡ್ದು ಇಲ್ಲ ಸಲ್ಲದ ಸುದ್ದಿಗಳು. ಕಾಮನ್ ಸೆನ್ಸ್ ಇದೆಯೇನ್ರೋ ನಿಮ್ಗೆ ಯಾರಿಗಾದ್ರೂ? ಏನ್ ಮಾತಾಡ್ಬೇಕು ಮಾತಾಡ್ಬಾರ್ದು, ಯಾವ ವಿಚಾರ ತಿಳ್ಕೊಳ್ಬೇಕು? ಅತಿಯಾದ ಬುದ್ಧಿವಂತರ ಹತ್ರ ಆದ್ರೂ ಮಾತಾಡ್ಬೋದು, ಅತಿ ದಡ್ರ ಹತ್ರ ಆದ್ರೂ ಮಾತಾಡ್ಬೋದು. ಈ ಅರ್ಧಂಬರ್ಧ ತಿಳ್ಕೊಂಡಿರ್ತಾರಲ್ಲ, ಇವ್ರಿಗೇನು ಗೊತ್ತಿಲ್ದಿರ ಇಂಥ ಒಂದು ವಿಚಾರ ಸಿಕ್ಕಿದಾಗ ಸುಳ್ಳು ಪ್ರಚಾರ ಯಾವ ರೀತಿ ಕೊಡ್ತಾರೆ ಅಂದ್ರೆ ಹಂಡ್ರೆಡ್ ಮೈಲೇಜ್ ಅಲ್ಲಿ ಹೋಗ್ಬೇಕು ಆ ತರ ಕೊಡ್ತಾರೆ. ಆದ್ರೆ ಅದು ತುಸ್ಪಟಾಕಿ ಅನ್ನೋದು ಎಲ್ಲಾರ್ಗೂ ಗೊತ್ತಿರುತ್ತೆ, ನಿಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಇರುತ್ತೆ ಏನ್ ತುಸ್ಪಟಾಕಿ ಅಂತ ಹೇಳಿ. ಸೌಜನ್ಯ ಪ್ರಕರಣವನ್ನೇ ಮುಚ್ಚಾಕ್ಬೇಕು, ಸೌಜನ್ಯ ಪ್ರಕರಣವನ್ನೇ ನಿಲ್ಸ್ಬೇಕು, ಸೌಜನ್ಯ ಹೆಸರೇ ಸೈಲೆಂಟ್ ಮಾಡಿ ಬಿಸಾಕ್ಬೇಕು, ಅಂತಿಮವಾದ ನಿರ್ಧಾರ, ಇದಕ್ಕೆ ಅಂತ್ಯ ಕೊಡ್ಲೇಬೇಕು ಅಂತ ಹೇಳಿ ಏನ್ ಪಣ ತೊಟ್ಟಿ ನಿಂತಿದ್ದೀರಾ? ಸೌಜನ್ಯರ ಶಕ್ತಿ ಏನು ಅನ್ನುವಂಥದ್ದು ಅತ್ಯಾಚಾರಿಗಳಿಗೆ ಗೊತ್ತದ, ಆರೋಪಿಗಳಿಗೆ ತುಂಬಾ ಚೆನ್ನಾಗಿ ಗೊತ್ತದ. ಕೋಟಿ ಕೋಟಿ ಖರ್ಚು ಮಾಡಿರುವಂತ ಆರೋಪಿಗಳಿಗೆ ಗೊತ್ತಾಗ್ಬೇಕು ಸೌಜನ್ಯರ ಶಕ್ತಿ ಏನು, ಅವಳು ಎಷ್ಟು ಖರ್ಚು ಮಾಡಿಸ್ತಾ ಇದ್ದಾಳೆ, ಎಷ್ಟು ಹಾಳು ಮಾಡ್ತಾ ಇದ್ದಾಳೆ ಅಂತ. ಗಂಟು ಖಾಲಿ ಆಗ್ಲಿ, ಎಲ್ಲವನ್ನು ಕಟ್ಕೊಳ್ಳಿ ಮೂಟೆ, ಕರ್ಮ ಬರುತ್ತೆ ಸಮಯಕ್ಕೆ, ಹೊತ್ಕೊಂಡು ಹೋಗುವಂತ ಸಮಯದಲ್ಲಿ ಗಂಟು ಬರೋದಿಲ್ಲ, ನೀವು ಅಭಿಮಾನಿಗಳು ಬಳಗನೂ ಇರೋದಿಲ್ಲ, ಬೆಂಬಲಿಗರಾಗಿ ಯಾರು ಇವಾಗ ಪೇಡ್ ಮೀಡಿಯಾ ನಿಂತಿದ್ದಾರಲ್ಲ ನಿಮ್ಗೂ ಸಹ ಪೇಮೆಂಟ್ ಆಗೋದಿಲ್ಲ. ಆಗ ಕರ್ಮ ಎಳ್ಕೊಂಡು ಹೋಗ್ತಾ ಇರುತ್ತೆ, ಜೊತೆಗೆ ನಿಮ್ನೂ ಸಹ ಎಳಿಬೋದೇನೋ ನೋಡ್ಕೊಳ್ರಿ. ಮೂರು ವರ್ಷದಿಂದ ನಿರಂತರವಾಗಿ ಸೌಜನ್ಯ ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡ್ ಬರ್ತಾರೋ ಅಂತ ಮಹೇಶ್ ಶೆಟ್ಟರ್ ಮೇಲೆ ಇಲ್ಲ ಸಲ್ಲಿದ ಆರೋಪ, ರೌಡಿ ಶೀಟರ್ ಎಲ್ಲವನ್ನೂ ಹಾಕಿದ್ರಿ. ಅವ್ರನ್ನ ಒಂದು ಕೆಟ್ಟ ವ್ಯಕ್ತಿ ಅನ್ನೋ ತರ ಬಿಂಬಿಸುವಂತ ಕೆಲಸ ಮಾಡ್ತಾರೋ ಪೇಡ್ ಮೀಡಿಯಾಸ್ ರಾಜ್ಯವನ್ನ ಆಳ್ತಾ ಇರುವಂತವ್ರು, ದೇಶವನ್ನ ಆಳ್ತಾ ಇರೋರು ಸಹ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇರುವಂತವ್ರೆ. ಯಾರು ಕ್ರಿಮಿನಲ್ ಕೇಸಸ್ ಇದೆ ಕೇಸಸ್ ಇದೆ ಅವ್ರ ಜೊತೆ ಓಡಾಡಬೇಡಿ ಅಂತೀರಾ? ನಿರಂತರವಾಗಿ ರಾಜಕಾರಣಿಗಳ ಜೊತೆ ಇರುವಂತ ಕಾರ್ಯಕರ್ತರೆ ರಾಜಕಾರಣಿಗಳ ಮೇಲಿನೂ ಸಹ ಕ್ರಿಮಿನಲ್ ಕೇಸಸ್ ಇದೆ, ಅವ್ರ ಜೊತೆನೂ ಓಡಾಡಬೇಡಿ ಅಂತ ಹೇಳ್ತಾರ ಎಸ್ ಪಿ ಸಾಹೇಬ್ರು. ಸತ್ಯವನ್ನ ಮಾತಾಡಕ್ಕೆ, ಸತ್ಯದ ಪರ ಹೋರಾಟ ಮಾಡಕ್ಕೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಎಲ್ಲಿ ಅನ್ಯಾಯ ಆಗ್ತದೆ, ಎಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ನಮ್ಗೆ ಸತ್ಯ ಗೊತ್ತಿದ್ರು ಸಹ ಮೌನವಾಗಿರೋದ್ ಬೇಡ, ಹೋರಾಟದ ಮೂಲಕ ಜಯ ಗಳಿಸುವಂತ ಕೆಲಸ ಮಾಡ್ಬೇಕು. ಹೋರಾಟಕ್ಕೆ ಸಜ್ಜಾಗಿ ಹೋರಾಟ ಮಾಡಿ ಸತ್ಯವನ್ನ ಗೆಲ್ಸುವಂತ ಕೆಲಸ ಮಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟದ ಬಗ್ಗೆ ಹೇಳಿದ್ದಾರೆ. ಇವತ್ತು ಹೋರಾಟಗಾರರ ಮೇಲೆ ಸುಳ್ಳು ಕಂಪ್ಲೇಂಟ್, ಸುಳ್ಳು ದೂರು, ಕಾನೂನು ದುರುಪಯೋಗ ಅಂತ ಅಂದ್ರೆ ನಮ್ಮ ಸಮಾಜ ಬಂದು ಎಲ್ಲಿ ನಿಂತಿದೆ? ಮುಂದಿನ ಪೀಳಿಗೆ ಬದುಕ್ತಾರ, ಬದುಕಕ್ ಸಾಧ್ಯನಾ ಅಂತ ಒಂದು ಸಮಾಜದಲ್ಲಿ ನಾವಿದ್ದೀವಿ.